ತುಂಬ ಜನ ಕನ್ನಡ ಇಂಡಸ್ಟ್ರಿ ಅಂತಲ್ಲ, ತುಂಬ ಜನ ಒಂದು ನೆಗೆಟಿವ್ ಮನೋಭಾವನೆಯನ್ನು ಇತ್ತೀಚೆಗೆ ಪ್ರೆಸೆಂಟ್ ಮಾಡ್ತಿದ್ದಾರೆ ಈ ನಮ್ಮ ಸೋಷಿಯಲ್ ಮೀಡಿಯಾ ಹೆಚ್ಚಾದಾಗ. ನನ್ನ ಪ್ರಕಾರ ಆ್ಯಕ್ಚುಲಿ ನೀವುಗಳೆಲ್ಲ ಸರ್ ಪಾಸಿಟಿವ್ ಆಗಿ ಇದನ್ನು ಪ್ರೆಸೆಂಟ್ ಮಾಡಿ ನೋಡಿ. ಈ ಥರ ಸಿನಿಮಾನ ಯಾಕೆ ಸರ್ ತೊಗೊಳ್ಳಲ್ಲ? ನನ್ನ ಪ್ರಕಾರ ಗುರುಗಳೇ ನೋಡಿ, ನಾನು ಹೇಳ್ತೀನಿ, ಫಸ್ಟ್ ಪಿಚ್ ಮಾಡ್ತಾರೆ ಈ ಥರ ಸಿನಿಮಾಗಳನ್ನು. ಒಂದು ಕಂಟೆಂಟ್ ಸಿನಿಮಾಗಳನ್ನು ನಾವು ಪ್ರೆಸೆಂಟ್ ಮಾಡಿದಾಗ ನೋಡಿ ಸರ್, ನಾನೇ ಹೇಳ್ತೀನಿ, ಇದು ಅಮೆಝಾನವ್ರು ಫಸ್ಟ್ ತೊಗೊಳ್ತಾರೆ. ನಾನು ಇವತ್ತು ಹೇಳಿರ್ತೀನಿ ನೋಡಿ ಸರ್ ನಿಮಗೆ. ನಾನು ಯಾಕಂದರೆ ನಾನು ಡೈರೆಕ್ಟ್ ಒಡನಾಟ ಇಟ್ಕೊಂಡಿದ್ದೀನಿ. 50 ಲಕ್ಷ ಮಾಡಲಿ, ಇಲ್ಲ ಅಂತ ನಾನು ಹೇಳಲ್ಲ. ಒಂದು ಕ್ವಾಲಿಟಿ ಸಿನಿಮಾಗಳನ್ನು ಮಾಡಿ ಕರೆಕ್ಟ್ ಪ್ರೆಸೆಂಟ್ ಮಾಡಿದಾಗ ಯಾವ ಸಿನಿಮಾಗಳು ತೊಗೊಳ್ಳದೇ ಇರಲ್ಲ. ಅದರಲ್ಲೂ ಎಲ್ಲರೂ ಇವತ್ತು ನಮ್ಮ ಕನ್ನಡದ ಕಡೆ ತಿರುಗಿ ನೋಡುವಂಥ ದಿನಗಳಿದು. ನಾವುಗಳೇ ನಮ್ಮನ್ನು ಕಾಲೆಳ್ಕೊಂಡಾಗ ಈ ಥರದ ಪ್ರಯತ್ನ ಮಾಡಿರ್ತಕ್ಕಂಥ ಎಷ್ಟೋ ಸಿನಿಮಾಗಳಿಗೆ ಕನ್ನಡ ಇಂಡಸ್ಟ್ರಿ ಸಿನಿಮಾ ಹಂಗಂತೆ ಹಿಂಗಂತೆ ಅಂತೇಳಿ ನೆಗೆಟಿವ್ ಆಗ್ಬಿಡುತ್ತೆ. ಹಾಗಾಗಿ ತಮ್ಮಲ್ಲೆಲ್ಲರಲ್ಲಿ ನನ್ನ ಪ್ರೀತಿಯ ಎಲ್ಲ ಮಾಧ್ಯಮದವರೆಲ್ಲರೂ ಕೂಡ ನಾವು ಪಾಸಿಟಿವ್ ಆಗಿರೋಣ. ಆ್ಯಕ್ಚುಲಿ ಇವತ್ತಿನ ದಿನಗಳು ತುಂಬ ಚೆನ್ನಾಗಿದೆ. ಮೊನ್ನೆ ನಾನು ಮೈಸೂರಲ್ಲಿ ಮಾತಾಡ್ದಂಗೆ, ಯಾಕಂದ್ರೆ ಮೊದಲು ಕನ್ನಡಕ್ಕೆ ಮಾತ್ರ ಸಿನಿಮಾ ಮಾಡ್ತಿದ್ವಿ. ಇವತ್ತು ಒಂದು ಒಳ್ಳೆ ಈ ಥರದ್ದು ಒಂದು ಕಂಟೆಂಟ್ ಸಿನಿಮಾ ಬಂದರೆ ಡಬ್ ಮಾಡಿದ್ರೆ ತಮಿಳ್ಗೆ ಹೋಗುತ್ತೆ, ಡಬ್ ಮಾಡಿದ್ರೆ ತೆಲುಗುಗೆ ಹೋಗುತ್ತೆ, ಡಬ್ ಮಾಡಿದ್ರೆ ಮಲಯಾಳಂಗೆ ಹೋಗುತ್ತೆ. ಅಂದರೆ ಇಂಡಸ್ಟ್ರಿ ಚೆನ್ನಾಗಿದೆ ಇವಾಗ. ಹಾಗಾಗಿ ಧೈರ್ಯವಾಗಿರಿ ವಿಜಯ್ ಭಾರದ್ವಾಜ್ ಅವರೇ. ಅದು ನಿಮ್ಮ ಟೀಸರ್ ಅಲ್ವಾ ಇದು? ಟೀಸರ್ ಭಾಳ ಪ್ರಾಮಿಸಿಂಗ್ ಆಗಿದೆ. ನನಗೆ ಹೋಪ್ ಇದೆ ಖಂಡಿತ ಚೆನ್ನಾಗಾಗುತ್ತೆ ಅಂತ. ದಯಾಳ್ ಸರ್ ಇದ್ದಾರೆ, ಅವ್ರು ಆಲ್ರೆಡಿ ನಿಮ್ಮ ಎಲ್ಲ ಕೆಲಸಗಳನ್ನು ಮಾಡಿಕೊಡ್ತಾ ಇದ್ದಾರೆ.
ಸಿನಿಮಾ hagga ಟೈಟ್ಲ್ ಏನಕ್ಕೆ ಇಟ್ಟಿದ್ದಾರೆ ಏನು ಅಂತ ಜಸ್ಟ್ ಕ್ವೆಶನ್ ಮಾಡಕ್ ಹೋದಾಗ I can say that ಹಗ್ಗನೇ ಹೀರೋ ಸಿನಿಮಾಗೆ. Not anuprabakar ma'am ಆಗಲಿ ವೇಣು ಸರ್ ಆಗಲಿ ನಾನು ಫ್ರಂಟಲ್ಲಿ ಇಡ್ತಿಲ್ಲ. Being director I can say hagga is a character. Okay, hagga ಅನ್ನೋದು ಪರ್ಫಾರ್ಮ್ ಮಾಡುತ್ತೆ with emotions. It plays like you hold an hagga, ನೀವು ಇಟ್ಕೊಂಡಿದ್ದೀರಾ ಅಂದರೆ ಅದು ಬಿಹೇವ್ ಮಾಡುತ್ತೆ. Like if you are emotional it behaves emotional, if you are in pain it obeys the same. So ಆ ರೀತಿ ಹಗ್ಗನ ಒಂದು ಕ್ಯಾರೆಕ್ಟರ್ ಆಗಿ ಟ್ರೀಟ್ ಮಾಡಿದ್ವಿ, ಅದೇ ಹೀರೋ ಸಿನಿಮಾಗೆ. ಅದರಿಂದ ಏನಿದೆ ಇನ್ನ ಏನು ಅಂತ ಡೆಫಿನೆಟ್ ಆಗಿ ಸಿನಿಮಾ ನೋಡಬೇಕು.
We have done a very good project. ತುಂಬ ಚೆನ್ನಾಗಿ ಮಾಡಿದ್ವಿ. ಡೈರೆಕ್ಟರ್ ಅವರು ಏನು ಕೇಳಿದಾರೋ ಅದೆಲ್ಲ ಒದಗಿಸ್ಕೊಟ್ಟಿದ್ದೀವಿ. ಪ್ರಾಜೆಕ್ಟ್ ಅಂತ ಹೇಳಿದಾಗ it has come really very well. ಮೇಲೆ ನನಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಮೊದಲನೇ ಸರಿ ಸ್ಟೇಜಿಗೆ ಬಂದಿರೋದು.
ಉಳಿದಿದ್ದನ್ನ ಕೇಳ್ತಾರೆ sir. Yes yes.
Thank you sir.
Clarity ನಾನು ಬಹಳ ಕಡಿಮೆ ಕಡಿಮೆ ನಿರ್ದೇಶಕರಲ್ಲಿ ನೋಡಿರುವಂಥದ್ದು, ಎಸ್ಪೆಷಲಿ ಮೊದಲನೇ ಸಿನಿಮಾಗೆ ಅವರಲ್ಲಿದ್ದಂಥ ಕ್ಲಾರಿಟಿ. ದಯಾಳ್ ಅವರ ಮೊದಲನೇ ಸಿನಿಮಾನಲ್ಲೂ ನಾನು ಆ್ಯಕ್ಟ್ ಮಾಡಿದೆ ಅವ್ರ ಜೊತೆ. ಸಖತ್ ಎಂಜಾಯ್ ಮಾಡಿ. 2003 ಇರಬೇಕದು, ತುಂಬ 3ನೋ 4. ಸೊ ಯಂಗ್ ಡಿರೆಕ್ಟರ್ಸಲ್ಲಿ ಒಂದು ಕ್ಲಾರಿಟಿ ಇದ್ದಾಗ ಖುಷಿ ಆಗುತ್ತೆ. ಓಕೆ, ಇವರು ಲಾಂಗ್ ರನ್ನಲ್ಲಿ ಇಂಡಸ್ಟ್ರಿಲಿ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಾರೆ, ಇವ್ರ ಒಂದು ಗ್ಯಾರಂಟಿ ನಮಗೆ ಅನ್ಸುತ್ತೆ ಆರ್ಟಿಸ್ಟ್ಗಳಾಗಿ. ಆ ಒಂದು ಫೀಲಿಂಗ್ ನನಗೆ ಅವಿನಾಶ್ ಜೊತೆ ಕೆಲಸ ಮಾಡಿದಾಗ ಸಿಕ್ತು.
ಬಹಳ ಕ್ಲಿಯರ್ ಮೇಡಮ್, ಇಷ್ಟೇ ಬೇಕು, ಎಕ್ಸ್ಪ್ರೆಷನ್ ಇಷ್ಟೇ, ಲುಕ್ ಇಷ್ಟೇ. ಸೊ ನನಗೆ ಒಂದು ಕಡೆ ಬಹಳ ಸುಲಭ ಆಯಿತು ಕೆಲಸ ಮಾಡೋದು, ಇನ್ನೊಂದು ಕಡೆ ಸ್ವಲ್ಪ ಟೆನ್ಷನ್ ಆಗೋದು, ಓ ಇದು ಅವಿನಾಶ್ ಏನು ಹೇಳ್ತಾರೆ ಇವಾಗ, what is it Avi, what should I do ಅಂತ ತುಂಬ ಕ್ವೆಶನ್ಸ್ ಕೇಳೋದು, ಇದು ಮಾಡೋದು. ಬಟ್ I think ultimately ಅದು ಸ್ಕ್ರೀನಲ್ಲಿ ನೋಡಿದಾಗ ಖುಷಿ ಆಗುತ್ತೆ, ನಾವು ಕಷ್ಟಪಟ್ಟಿದ್ದಕ್ಕೂ ಆ ಎಫರ್ಟ್ ನಾವು ಹಾಕಿದ್ದಕ್ಕೂ ಸಾರ್ಥಕ ಅಂತ ಅನ್ಸುತ್ತೆ.
ಮಾಡಲಿಕ್ಕೆ. ಮತ್ತು ಅದೇ ನಾನು ಸ್ಪೆಷಲಿ ಪ್ರೊಡ್ಯೂಸರ್ ರಾಜ್ ಅವ್ರಿಗೂ ಮತ್ತು ಡೈರೆಕ್ಟರ್ ಅವಿನಾಶ್ ಅವ್ರಿಗೂ ನಾನು ಸ್ಪೆಷಲ್ thanks ಹೇಳಬೇಕು. ಯಾಕಂದರೆ ನನ್ನನ್ನು ಮಾಡ್ತೀನಿ ಅಂತ ಅವ್ರು ನಂಬಿದ್ರು. ಸೊ ಹಾಗಾಗಿ ಆಗಿದೆ ಇದು ಸಿನಿಮಾ. ಸರ್, ನಾನು ಯಾವತ್ತೂ ಹಿಂಗೇನೆ ನರ್ವಸ್, ಲೈಟ್ಸ್ ನೋಡ್ಬಿಟ್ರೆ ನರ್ವಸ್ ಆಗಿಬಿಡ್ತೀನಿ, ಸ್ವಲ್ಪ ಡೈಲಾಗ್ಸ್ ಮರೆಯೋದೆಲ್ಲ ಜಾಸ್ತಿ. ಬಟ್ ಎಲ್ಲೋ ಒಂದು ಕಡೆ ನನಗೆ ಇದು ಚಾನ್ಸ್ ಇದು ಮಿಸ್ ಆಗ್ಬಾರ್ದು ಅಂತ ಹೇಳಿ ಕಷ್ಟಪಟ್ಟು ಇಷ್ಟಪಟ್ಟು ಅದನ್ನು ಕಷ್ಟಪಟ್ಟು ಮಾಡಿಬಿಡ್ತಿದ್ದೆ. ಸೊ
ಈಗ ಒಂದು ಮಾತು ಬಳಸಿದ್ರು, ಒಂದು ನೀರು ಸೇದಕ್ಕೂ ಹಗ್ಗ ಬೇಕು ಅಂತ ಹೇಳಿ. ಇವಾಗ ನಾತ್ ನೀರು ತರಕ್ಕೆ ಪತ್ರಕರ್ತರೇ ಹಗ್ಗ ನಮಗೆ. ಅವ್ರ ಹಗ್ಗ ಆದ್ರೆ ಮಾತ್ರ ನಾವು ನೀರು ತಗೊಳಕ್ಕೆ ಸಾಧ್ಯ ಮೇಲೆ. ಆ ನೀರನ್ನ ನೀವೆಲ್ಲ ಸೇರಿ ಕೊಡಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮೇಲಿರಲಿ. ಪಾತ್ರದ ಬಗ್ಗೆ ನಾನು ಹೇಳೋದಕ್ಕೆ ಅಂತಂದ್ರೆ ಅಣ್ಣ, ಖಂಡಿತ ನಿರ್ಮಾಪಕರು ರಾಜು ಸರ್ ಅವರು ಫಸ್ಟ್ ಪಿಕ್ಚರ್ ಅಂತ ಹೇಳಿ, ಇಡೀ ಟೀಮು ಫಸ್ಟ್ ಪಿಕ್ಚರ್ ಅಂತ ಹೇಳಿ ಒಂದು 4-5 ಮೀಟಿಂಗ್ ಮಾಡಿರ್ಬೋದು ನಮ್ಮ ಅವಿ ನಾವು ಎಲ್ಲ ಮನೇಲಿ. ಆದರೂ ಅವರೆಲ್ಲೂ ನಮಗೆ ಆ ಥರ ಕಾಣಲಿಲ್ಲ. ಇವಾಗ ಚಂದ್ರ ಸರ್ ಹೇಳಿದ್ರು ಫಸ್ಟ್ ಪಿಕ್ಚರ ಇದು ನಿರ್ದೇಶಕರಿಗೆ ಅಂತ. ಎಲ್ಲೋ ಏನೋ ಒಂದು ವರ್ಕ್ ಆಗಿರುತ್ತೆ ಅಲ್ವಾ? ನೋಡೋಣ, ದೇವರ ಆಶೀರ್ವಾದ ಏನಿದೆ ಗೊತ್ತಿಲ್ಲ. ನೀವೆಲ್ಲರೂ ದೇವ್ರ ಥರ ಬಂದು ಕೂತಿದ್ದೀರಿ, ನಮ್ಗೆ ಆಶೀರ್ವಾದ ಮಾಡಿ ಎಲ್ಲರೂ ಸೇರಿ. ಅಣ್ಣ ಹ್ಞೂ ಹೌದು, ಬೇಕಲ್ಲ ಹಿಂಗೆ ಮೇಲೆ ಕೆತ್ತಕ್ಕೆ, ಅದೇ ತಾನೇ ಮೇಯ್ನು. ಬಿಂದಿಗೆ ಮೇಲೆ ಬರಬೇಕು ಅಂದ್ರೆ ನೀವು ಬೇಕೇ ಬೇಕಲ್ಲ. ಅದಕ್ಕೆ ಅವ್ರು ಹೇಳಿದ್ದನ್ನು ಹಂಗೆ ಬಳಸ್ಕೊಂಡೆ ಅಷ್ಟೇ ನಾನು. ಅವಿನಾಶ್ ಅವರು ಕನ್ನಡ ಮಾತಾಡೋದು ಕಡಿಮೆ, ಅವರು ಓದಿರೋದು ಅದು, ಅದಕ್ಕೋಸ್ಕರ ಅದು ಟ್ರ್ಯಾಕ್ ಬಿಟ್ಟು ಬರ್ತಾ ಇಲ್ಲ ಪಕ್ಕಕ್ಕೆ. ಯಾ ಗಾದೆ ಇದೆ, ಹಳೆ ಗಾದೆ, ಕಲ್ತಿರೋದು ಬಿಡೆ ಮಂಡೆ ಅಂದ್ರೆ ಮೂರು ದಾರಿಗೆ ಹೋಗಿ ಮಣ್ಣು ತಿನ್ನಲ್ಲ ಅನ್ಲಂತೆ, ಹೋಗೋದಿಲ್ಲ ಅದು. ಅಂದ್ರೆ ನೀವು ಇಂಗ್ಲೀಷ್ ಮಾತಾಡಿದ್ರಿ ಅಂತಲ್ಲ ನಾನು ಹೇಳಿದ್ದು. ಅವ್ರನ್ನ ನಾನು ಕರೆಯೋದು ಮಜ್ಜಿಗೆ ಡೈರೆಕ್ಟ್ರು ಅಂತ. ಮಜ್ಜಿಗೆ ಡೈರೆಕ್ಟ್ರು ಊಟ ಮಾಡ್ತಿರ್ಲಿಲ್ಲ ಸರ್, ಪಕ್ಕದಲ್ಲಿ ಒಂದು ಮಜ್ಜಿಗೆ ಬಾಟ್ಲಿ ಇರೋದು ಯಾವಾಗಲೂ. ಹೊಸಬ್ ನೋಡಿದ್ರಿಗೆ ಸಾರಾಯಿ ಅನ್ಸೋದು ಗೊತ್ತು. ಇಲ್ಲ ಇಲ್ಲ, ಅದನ್ನ ಹೇಳ್ತಾ ಇದ್ದೀನಿ. ಹೊಸದಾಗಿ ನೋಡೋರಿಗೆ ಸಾರಾಯಿ ಏನಾಗಿರ್ಬೇಕು ಅನ್ಸೋದು. ಅವ್ರು ಮಜ್ಜಿಗೆ ಕುಡ್ಕೊಂಡು ಅವ್ರು ಊಟನೇ ಮಾಡ್ತಿರ್ಲಪ್ಪ, ಅದು ಏನು ದೇವ್ರ ಶಕ್ತಿ ಕೊಟ್ಟಿದ್ದಾನೋ ಗೊತ್ತಿಲ್ಲ. ಏನೋ ಅವ್ರ ಟೆಕ್ನಿಕಲ್ ಮಾತ್ರ ಅಲ್ಲಿ ನಿರ್ಮಾಪಕರು ಬಂದು ಹೇಳಿದ್ರು, ಅವ್ರು ಕೇಳ್ತಿರ್ಲಿಲ್ಲ ಇವರು. ಇಲ್ಲ ನಾನೇನೋ ಅನ್ಕೊಂಡಿದ್ದೀನಿ, ಅದು ತೆಗ್ಬೇಕು, ಸುಮ್ಮನೆ ಇದ್ಬಿಡಿ ಸುಮ್ಮನೆ ಇದ್ಬಿಡಿ ಅನ್ನೋರು. ಮ್ಯಾಮ್ಗಂತೂ ತುಂಬ ತೊಂದರೆ ಕೊಟ್ಟಿದ್ದಾರೆ ಅಂತ ಗೊತ್ತು ನಮಗೆ. ಯಾಕಂದರೆ ಇಡೀ ನೈಟ್ ಶೂಟಿಂಗ್ ಪಾಪ ಮ್ಯಾಮ್ಗೆ, ನಮ್ದನೇ ಡೇ ಇತ್ತು, ನಮ್ಗೊಂದು 3 ದಿನ ಹಾಕೊಂಡು ರುಬ್ಬಿದ್ರು. ಆಮೇಲೆ ಒಂದು ಸರಿ ಓಡೋ ಸೀನು ಹೇಳ್ಬೋದಾ ಸರ್? ಹೇಳ.
ಸರ್ ಓಡಿಸ್ತಾನೆ ಇದ್ದಾರೆ, ಎಷ್ಟು ಅಂತ ಓಡ್ ಬರೋದು ಅದು ಸರ್ ನೋಡೋ, ಬಟ್ಟೆ ಎಲ್ಲ ಬಿಚ್ಚಾಕ್ ಓಡೋಗ್ಬಿಡ್ತೀನಿ ನಾನು ಅಂದೆ. ಅವಾಗ ಸಾಕು ಸರ್ ಸಾಕು, ಓಕೆ ಓಕೆ ಅಂದರು. ತಮಾಷೆ ಮಾಡ್ತಾ. ಸಮೂಹ ಎಲ್ಲ ಚೆನ್ನಾಗಿರ್ಬೇಕು, ಇಲ್ಲಾಂದ್ರೆ ರಥ ಮುಂದೆ ಹೋಗಲ್ಲ. ಸಾರಥಿಯವರಿಗೆ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ಹೊಸ ಟೀಮು, ನೀವು ದಯವಿಟ್ಟು ನಮ್ಮನ್ನೆಲ್ಲ ಕೈ ಹಿಡಿದು ಮುಂದೆ ಕರ್ಕೊಂಡೋಗಿ. ಈ
ಅವ್ರ ಹಗ್ಗ ಇದೆ ಅವ್ರ ಕೈಲಿ, ನಾವು ಎತ್ತಕ್ಕೆ ಪ್ರಯತ್ನ ಪಡೋಣ ಅಂತ ಬಂದಿದ್ದೀವಿ. ನಿರ್ದೇಶಕರು ಫಸ್ಟ್ ಟೈಮ್ ನೋಡ್ದಲ್ಲ, ಆ 3D feel ಬಂದು ನನಗೆ. ಫಸ್ಟ್ ಹ್ಯಾಟ್ಸ್ ಆಫ್ you, ತುಂಬ ಚೆನ್ನಾಗಿ ಮಾಡಿದ್ಯಾ, ನಿಜವಾಗ್ಲೂ ಖುಷಿ ಆಯಿತು. ಟೆಕ್ನಿಕಲಾಗಿ ನೀನು ಗೆದ್ದಿದ್ಯಾ. ಒಬ್ಬ ನಿರ್ದೇಶಕ ತಾನೇನು ಮಾಡಬೇಕು ಅಂತ ಇವತ್ತು ಎಷ್ಟೋ ಜನ ಸಿನಿಮಾನೇ ತುಂಬ ಜನ ಗೊತ್ತಿಲ್ಲ. ನಾವು ತುಂಬ ಸಫರ್ ಪಡ್ತಾ ಇದೀವಿ ಇಂಡಸ್ಟ್ರಿ. ದಯವಿಟ್ಟು ತುಂಬ ಚೆನ್ನಾಗಿ ಮಾಡಿದ್ಯಾ ಟೆಕ್ನಿಕಲಿ, ಸಿನಿಮಾ ಕಥೆ ಏನೋ ಗೊತ್ತಿಲ್ಲ, ವೆರಿ ಗುಡ್, ತುಂಬ ಚೆನ್ನಾಗಿ ಮಾಡಿದ್ಯಾ. ಶಾರ್ಟ್ ಆಗ್ಬೋದು, ಕಂಟೆಂಟ್ ಆಗ್ಬೋದು, ಆ ಫೀಲ್ ಆಗ್ಬೋದು, ಆ ಗ್ರಾಫಿಕ್ ಕೆಲಸ ಆಗ್ಬೋದು, ಅಚ್ಚುಕಟ್ಟಾಗಿ ನೀನು ಕೆಲಸ ಮಾಡಿದ್ಯಾ. ಇನ್ನೊಬ್ಬ ಇಂಜಿನಿಯರ್ ಅಂತ ನಾನು ಒಪ್ಕೋತೀನಿ. ಪ್ರೊಡ್ಯೂಸರ್ ಅದಕ್ಕೆ ಏನು ಬೇಕು ಒದಗಿಸಿದ್ದಾರೆ, ಆದರೆ ಒಂದು ಲಿಮಿಟ್ ಇರುತ್ತೆ. ಒಂದು ಕಾಫಿ ಎಷ್ಟು ಕೊಡಬೇಕು ಅಷ್ಟು, ತುಂಬ ಮೀರಿದ್ರೆ ಪ್ರೊಡ್ಯೂಸರ್ ಕಷ್ಟ ಆಗ್ಬಿಡ್ತಾರೆ. ಸರ್ ದಯವಿಟ್ಟು ಒಂದು ಮಾತು ಹೇಳ್ತೀನಿ ಪ್ರೊಡ್ಯೂಸರ್ಗೆ, ನಮ್ಮ ಚಂದ್ರವ್ರು ಬೋಬಡಿ ಅವ್ರು ಅಮೆಝಾನ್ಗೆ ಎದ್ಕೊ ಮಾಡಿಸ್ಕೊಡ್ತಾರೆ, ಅವ್ರ ಜೊತೆಲಿ ಇದ್ದು ದಯವಿಟ್ಟು ಮಾಡ್ಕೊಡ್ಬೇಕು ಅಣ್ಣ, ಇದೊಂಚೂರು ಮಾಡ್ಕೊಡ್ಬೇಕು. ನೀವು ಹೇಳಿದ್ದೀರಾ ಅಲ್ಲ, ನೀವು ಇದೊಂದು ಸತಿ ಮಾಡ್ಕೊಡಿ, ಮಾತು ನೀವು ಹೇಳಿದ್ದೀರಾ. ನಾವು ಈ ಮುಟ್ಟಾಳ್ತನ ನಂಬಿ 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 ಇಂಡಿಯಾ ಪ್ಯಾನ್ ಇಂಡಿಯಾ ಹೋಯ್ತದೆ, ನಾವು ಹಾಳಾಗಿ ಹೋಗ್ತಾ ಇದ್ದೀವಿ. ಪ್ರೊಡ್ಯೂಸರ್ಗಳು ನಂಬೇಡಿ, ಕನ್ನಡ ನಂಬಿ, ನಮ್ಮ ಸಿನಿಮಾ ನಂಬಿ, ನಮ್ಮ ಸಿನಿಮಾ ನಂಬ್ಕೊಂಡಿರ್ಬೇಡ. ನಾವು ಪ್ಯಾನ್ ಇಂಡಿಯಾ ಮಾಡ್ತೀವಿ ಅಂದ್ರೆ ಯಾರು 10 ಪೈಸಾ ಕೊಡಲ್ಲ. ಪಿಕ್ಚರ್ ತುಂಬ ಚೆನ್ನಾಗಿದೆ, ಟೆಕ್ನಿಕಲ್ is very good. ಕಲಾವಿದ್ರು ಅವ್ರು ಚೆನ್ನಾಗಿ, ಅವ್ರನ್ನೆಲ್ಲ ಅದಕ್ಕೆ ಕಲಾವಿದ್ರು ಅಂತ ಇಲ್ಲ, ನಾನೇನು ಆ್ಯಕ್ಟಿಂಗ್ ಮಾಡ್ಬೋದಾಯ್ತು, ಇವ್ರನ್ನೆಲ್ಲ ಎದ್ದು ಗಟ್ಟಿ ಕಾಸು ಕೊಟ್ಟು ಒಳ್ಳೆ ಕಲಾವಿದ್ರು ಅಂತ ಕರ್ಕೊಳ್ಳೋದು. ಅವರೆಲ್ಲ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಸಿನಿಮಾ ಬಂದಿದೆ. Cameraman is very good work.
First cinema ನೋಡ್ಬಿಟ್ಟು ನಾನು ಗೈಡ್ ಮಾಡೋದು ಅನ್ನೋದೇ ಫಸ್ಟ್ ಕಂಡೀಷನ್ ಆಗಿತ್ತು. ಸೊ ಫಸ್ಟ್ ಅವಿನಾಶ್ ಅವರ ಹತ್ರ ಫೋರ್ಸ್ ಮಾಡಿ ಆ ಕಾಪಿನೇ ರೆಡಿ ಮಾಡಿದ್ದು ನಾನೇ ಅಂತ ನಾನು ಪ್ರೌಡಾಗಿ ಹೇಳ್ಕೊಳ್ತೀನಿ. ಅಂದರೆ ಎಲ್ಲ ಒಂದೊಂದು ಕಡೆ ಇತ್ತು, ಅದನ್ನ ಇಲ್ಲ ನೀವು ಕಾಪಿ ರೆಡಿ ಮಾಡಿ ಫಸ್ಟ್ ಸಿನಿಮಾ ನೋಡೋಣ, ಆಮೇಲೆ ನಾನು ಮಾತಾಡ್ತೀನಿ ಅಂತ ಹೇಳಿ ಸಿನಿಮಾ ನೋಡಿ ನಾವೊಂದು 10-15 ಜನ ಸಿನಿಮಾ ನೋಡಿದ್ವಿ. ಸಿನಿಮಾ ನೋಡಿ ನನಗೊಂದಷ್ಟು ವಿಷಯಗಳು ಅನ್ನಿಸ್ತು. ಅದೆಲ್ಲ ಮತ್ತೆ ಕರೆಕ್ಷನ್ ಮಾಡಿ, ಮ್ಯೂಸಿಕ್ ಕರೆಕ್ಷನ್ ಮಾಡಿ ಇನ್ನೊಂದು ಸರಿ ಎರಡನೇ ಸರಿ ಸಿನಿಮಾ ನೋಡಿದ್ವಿ. ಸಿನಿಮಾ ನೋಡಿದ್ಮೇಲೆ ಈಗ ನನ್ನ ಪಾಯಿಂಟ್ ಆಫ್ ವ್ಯೂ ಒಬ್ಬ ಆಡಿಯನ್ಸ್ ಆಗಿ, ಈ ಪ್ರಾಜೆಕ್ಟ್ ಕನ್ಸಲ್ಟೆಂಟ್ ಆಗಿ ನಾನು ಟು ಬಿ ಹಾನೆಸ್ಟ್ ನಾನು ಯಾವ ಒಂದು ಫಿನಾನ್ಷಿಯಲ್ ಬೆನಿಫಿಟ್ ಇಲ್ಲದೆ ನಾನು ಫ್ರೆಂಡ್ಶಿಪ್ಪಲ್ಲಿ ಮಾಡ್ತಾ ಇರೋದು. ಬಟ್ ಒಬ್ಬ ಆಡಿಯನ್ಸ್ ಆಗಿ ಆ ಸಿನಿಮಾ ನೋಡಿ ನಾನು ಅನಿಸ್ತಾ ಇದ್ದ ವಿಷಯ ಏನಂದ್ರೆ, ಒಂದು ಅನ್ಟೋಲ್ಡ್ ಸ್ಟೋರಿ ಇದೆ ಸೆಕೆಂಡ್ ಹಾಫಲ್ಲಿ. That will be the hitting point ಅಂತ ನನಗನ್ಸುತ್ತೆ. ಒಂದು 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 decent first half, I will not say great first half ಅಂತ ಹೇಳಲ್ಲ.
ಬಟ್ ಒಂದು ಎಕ್ಸ್ಟ್ರಾರ್ಡಿನರಿ ಸೆಕೆಂಡ್ ಹಾಫ್. ಅದರಲ್ಲಿ ಆ ಹಿಟ್ಟಿಂಗ್ ಪಾಯಿಂಟ್ ಬಂದು ತುಂಬಾ ಚೆನ್ನಾಗಿದೆ. It is an untold element ಅಂತ ನಾನು ಹೇಳ್ಬೋದು. ಸೊ ನನಗೆ ಇಷ್ಟ ಆಗಿದ್ದೆ ಆ ಪಾಯಿಂಟ್ಗೋಸ್ಕರ ನಾನು ಪ್ರೊಡ್ಯೂಸರ್ನ ಅದನ್ನೆಲ್ಲ, ಸರ್ ಈ ಪಾಯಿಂಟ್, ಈ ಒಂದು ಎಪಿಸೋಡ್, ಅನುಪ್ರಭಾಕರ್ ಮೇಡಮ್ ಎಪಿಸೋಡ್ ನಮ್ಮನ್ನ ಕಾಪಾಡ್ಬಿಡ್ಬೇಕು sir, which was not told in Kannada ಇದರಲ್ಲಿ. ಆದ್ರೆ ಇದೇ ಪಾಯಿಂಟ್ ಇಟ್ಕೊಂಡು ಒಂದು ಕಂಪ್ಲೀಟ್ ಫೀಚರ್ ಫಿಲ್ಮ್ ಮಾಡಿದ್ದಾರೆ. ಭಾರತೀರಾಜ ಸರ್ ಮಾಡಿದ್ದಾರೆ, which was won national award. ಆ ಎಲಿಮೆಂಟ್ ಅನ್ನು ಇವ್ರು ಇಟ್ಕೊಂಡು, ಓಕೆ, it's A quiz, ನಿಮ್ಗೆ ಎಲ್ಲರೂ ಕೊಟ್ಟಿದ್ದೀನಿ ಈಗ ಮೀಡಿಯಾಗೆ, ನೀವು ಹುಡುಕ್ಬೋದು ಈಗ. ಆ ಎಲಿಮೆಂಟ್ನ ಬ್ಯೂಟಿಫುಲ್ ಆಗಿ ಇಲ್ಲಿ ಒಂದು 45 ಮಿನಿಟ್ಸ್ ನಿಮ್ಮ ಎಪಿಸೋಡ್, ವೆರಿ ಇಂಟ್ರೆಸ್ಟಿಂಗ್ ಎಪಿಸೋಡ್ ಅದು. ಅದೇ that should be the thing and climax of course. So ಇದು ಇಟ್ಕೊಂಡು ನನಗೆ ಸಿನಿಮಾ ಇಷ್ಟ ಆಯಿತು. ನಾನು ನನ್ನ ಕೈಲಿ ಆಗಷ್ಟು ನಾನು ಮಾಡ್ತಾ ಇದ್ದೀನಿ.
ಸಿನಿಮಾ ನಿಮ್ಮನ್ನ ಸೀಟ್ ತುದಿಯಲ್ಲಿ ಕೂರಿಸಿ ನಿಮ್ಮನ್ನ ಅಷ್ಟು ಇಂಟ್ರೆಸ್ಟಿಂಗ್ ಆಗಿ ಸಿನಿಮಾ ನೋಡೋ ಹಾಗೆ ಮಾಡುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗಿದೆ. ಯಾಕಂದರೆ CG work ಆಗಲಿ, 40 ನಿಮಿಷ ಕಂಪ್ಲೀಟ್ ಸಿನಿಮಾ ಗ್ರಾಫಿಕ್ಸಲ್ಲೇ ಪ್ಲೇ ಮಾಡಿದ್ದಾರೆ. ಆಲ್ that ನನಗೆ ಒಂದೊಂದೇ ಅಪ್ಡೇಟ್ಸ್ ಬರ್ತಾ ಇದ್ದಾಗ ನಮ್ಮ ಡೈರೆಕ್ಟರ್ ಕಡೆಯಿಂದ ಖುಷಿ ಆಗೋದು ಸಿನಿಮಾ ಬಗ್ಗೆ. ಆಮೇಲೆ ಈ ಸಿನಿಮಾದಲ್ಲಿ ನನ್ನ ಪಾತ್ರ, ನಿಮ್ಮ ಎಲ್ಲರ ಪಾತ್ರ, ಒಂದು ರಿಪೋರ್ಟರ್ ಪಾತ್ರ. ಸೊ ಸಿನಿಮಾ ರಿಪೋರ್ಟರ್ ಅಂತ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ಸಿನಿಮಾನು ರಿಪೋರ್ಟ್ ಮಾಡ್ತೀನಿ. ಅಲ್ಲೊಂದು ಒಂದು ಒಂದು ಹಳ್ಳಿಗೆ ಹೋಗಿ ಹಳ್ಳಿನೂ ರಿಪೋರ್ಟ್ ಮಾಡ್ತಾ ಇರ್ತೀನಿ, ಅಲ್ಲಿ ಏನಾಗ್ತಿದೆ ಅಂತ. ಸೊ ಅಲ್ಲಿ ಕೆಲವೊಂದು ವಿಷಯಗಳು ಓಪನ್ ಆಗ್ತಾ ಹೋಗುತ್ತೆ. ಅದನ್ನ ನೀವು ಸಿನಿಮಾದಲ್ಲಿ ನೋಡ್ಬೋದು.